ನೋಡ್ರಿ ಅವರ, ಇವತ್ತ ನನ್ನ ಹೆಂಡತಿ ಏನಾಗತ್ತಲ್ಲ ಅದಿಷ್ಟು ತಾನು ಮಾಡಿದ್ದಿಂದನ ಕೆಟ್ಟತನದಿಂದನ ಆಕೆ ಅನ್ಭವಿಸಾಕತ್ತಿದ್ ನೋಡ್ರಿ. ಎದಕ್ ಬೇಕಿತ್ತು ನೋಡ್ರಿ, ಹೌದಲ್ರಿ? ಅವ್ನು ಯಾವನ ದೂರದ ರಿಲೇಷನ್ ಅಕ್ಕ ಅಕ್ಕ ಅಂತ ಬರ್ತಿದ್ದ, ಈಕಿನೂ ತಮ್ಮ ತಮ್ಮ ಅಂತ ಹೇಳಿ ಕೇಳಿ ಕೇಳಿದಾಗ ರೊಕ್ಕ ಕೊಡ್ತಿದ್ಲು. ಈ ಸಲ ಒಂದಿಟ್ಟು ಜಾಸ್ತಿನ ಮಾಡ್ಬಿಟ್ಲು ನೋಡಿದ್ರ ಈ ಪರಿ ಮಾಡಿ ಹೋಗ್ಯಾನ.
ಅಲ್ಲಪ್ಪ, ಇದ್ರೊಳಗ ನಿಂದ ಜಾಸ್ತಿ ತಪ್ಪು ಕಾಣತೈತೆ ನನಗೆ.
ಯಾಕ್ರಿ ಅವರ, ನಾನೇನ್ ಮಾಡ್ದೆ?
ಮತ್ತಿನ್ನೇನಪ್ಪ, ಹೆಂಡತಿ ಕೇಳ ಕೇಳಿದಾಗ ಅಷ್ಟಕ್ಕೊಂದು ರೊಕ್ಕ ಕೊಡ್ತಾರನ? ಕೊಡದರ ಹೌದು, ಯಾಕಷ್ಟು ಹದ್ದು ಬಸ್ನಾಗ ಇಟ್ಕೊಳ್ಳಾರ್ದಂಗ ಮಿತಿ ಮೀರಕ್ ಬಿಟ್ಟಿ? ಏನೋ ಒಂದಿಟ್ಟು ಕೊಡಾಕತ್ತಿದ್ದಿ, ಹೋಗ್ಲಿ ಹೆಂಡತಿ ಮಕ್ಳಿಗೆ ಐಷಾರಾಮಿ ಜೀವನ ಮಾಡಿಸ್ಬೇಕನ್ನೋದು ನಿಂದ ಆಸೆ ಇತ್ತು, ಮಾಡ್ಸಾಕತ್ತಿದ್ದಿ. ಆದ್ರೆ ಆಕಿ ಎಲ್ಲಿ ರೊಕ್ಕ ಖರ್ಚು ಮಾಡ್ತಾಳ, ಏನು ಮಾಡ್ತಾಳ, ಒಂದಿಟ್ಟು ನಿಗಾ ಇಡ್ಬೇಕಲ್ಲೇನಪ್ಪ.
ನಂಗೆಲ್ಲ ಗೊತ್ತಾಗತ್ತಿತ್ರಿ ಅವರ.
ಮತ್ತೆ ಗೊತ್ತಿದ್ರು ಸಹಿತ ಯಾಕೆ ಹಿಂಗೆ ರೊಕ್ಕ ತಗೊಳತಿ, ಇಷ್ಟು ಯಾಕೆ ಖರ್ಚು ಮಾಡಾತಿದಿ, ಈ ಎಲ್ಲಿ ಕೊಡಾತಿ, ಯಾರಿಗೆ ಕೊಡಾತಿ ಅಂತೇಳಿ ಒಂದಿಷ್ಟು ವಿಚಾರ ಮಾಡಿದ್ರ ಇದ್ದಿದ್ದರ ಹೇಳ್ತಿದ್ಲ, ಅವಾಗ ಎಲ್ಲ ಸವಲತ್ತು ನಿಲ್ಸಕ್ ಬರ್ತಿತ್ತಿಲ್ಲ.
ಇನ್ನೇನು ಹೇಳೋದ್ರಿ ಅವರ, ಏನಾರ ಹೇಳಿದ್ರೆ ಅದೊಂದು ಹೆದರ್ಸ್ತಿದ್ಲು, ಆ ಕಾರಣಕ್ಕ ನಾನು ಸುಮ್ಮನೆ ಬಿಡ್ತಿದ್ದೆ.
ಆದರೂ ಅಪ್ಪಾಜಿ, ನೀವು ಮಾಡಿದ ಸರಿ ಅಲ್ಲ.
ಹೌದ್ವಾ, ನಾ ಮಾಡಿದ್ ಸರಿ ಇಲ್ಲ, ನಾ ಒಪ್ಕೋತೀನಿ. ಆದ್ರೆ ಇಷ್ಟು ಫ್ರೀ ಕೊಟ್ಟೆನ ಅಂತ ಹೇಳಿ ಹಿಂಗ್ ಮಿಸ್ಯೂಸ್ ಮಾಡ್ಕೊಳ್ಳೋದ?
ಬಿಡಪ್ಪ, ನೀ ಏನಾರ ಅನ್ಕೋ, ಅದು ನಿನ್ನ ಹೆಂಡತಿ ಆಗಕ್ಕೆ ಲಾಯಕ್ಕಿಲ್ಲ ತಗೋ. ಬೇರೆ ಯಾರ ನಿನ್ನ ಜಾಗದಾಗ ಇದ್ದಿದ್ದಷ್ಟೊತ್ತಿಗೆ ಬಿಡುಗಡೆ ಮಾಡ್ಕೊಂಡು ಹೋಗಿರ್ತಿದ್ರು. ಪಾಪ ಈ ಪ್ರಪಂಚದಾಗ ಎಂತೆಂಥ ಒಳ್ಳೊಳ್ಳೆ ಹೆಣ್ಮಕ್ಳು ಇರ್ತಾರ, ಆದ್ರೆ ಗಂಡ ಕುಡಿದು ಬಂದು ಹೊಡೆದು ಬಡೆದು ಮಾಡಿ ಅವ್ರನ್ನ ಮನೆಯಿಂದ ಹೊರಗೆ ಹಾಕನ. ನೊಂದಂಥ ಹೆಣ್ಮಕ್ಳು ಕಣ್ಣೀರು ಹಾಕಿ ಗೋಗರದ್ರು ಯಾರೂ ಹೆದರೋದಿಲ್ಲ, ಖರೇನ ಸಾಯ್ತಾನಂತಂದ್ರು ಯಾರೂ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಇಲ್ಲ ನಿನ್ನ ಹೆಂಡತಿಗೆ ನೀ ಇಷ್ಟು ಚಂದ ಬಾಳೆ ಮಾಡ್ಸಾತಿದ್ದಿ, ಚಂದಾಗಿರಕ್ಕೆ ಏನು ಧಾಡಾಗಿತ್ತು? ಹೌದಲ್ರಿ ಅಜ್ಜಿ? ಅಲ್ವಾ ಪ್ರೀತಿ, ನೀನಾರ ಒಂದಿಟ್ಟು ತಿಳಿಸಿ ಹೇಳಕ್ ಬರ್ತೈತಿಲ್ಲ. ಏನು ಮಾಡೋದ್ರಿ ಅಜ್ಜಿ, ಮೊನ್ನೆ ಫೋನ್ ಮಾಡಿದ್ಲು ನನಗೆ ಬಾ ಬಾ ಅಂದ್ಲು, ಹಬ್ಬ ಆಗ್ಲಿ ಬರ್ತೇನವ ಅಂದೆ. ಏನ ನಿಂಗೆ ಫೋನ್ ಹಚ್ಚಿದ್ಲ ನಿಮ್ಮವ್ವ? ಹ್ಞೂ ರೀ ಹಚ್ಚಿದ್ಲ ಅವತ್ತ ಹೊಲಕ್ಕೆ ಹೋಗೋ ದಿವಸ. ನಾನಾ ಬರ್ತೇನೆ ತಗೋಬೇ ಇನ್ನೊಂದು 2-3 ದಿವ್ಸ ಬಿಟ್ಟು ಅಂತ ಅಂದೆ. ನಮ್ಮ ಮಮ್ಮಿ ಹಂಗೆ ಮಾಡೋದಕ್ಕೆ ನನಗೂ ಹೋಗಕ್ಕೆ ಮನ್ಸಾಗಿದ್ದಿಲ್ಲ, ಸುಮ್ಮನಿದ್ದೆ. ಫೋನ್ ಹಚ್ಚೆ ಹಚ್ಚಿದ್ಲು ಹಚ್ಚೆ ಹಚ್ಚಿದ್ಲು.
ಏನೋ ನಿನಗೆ ಫೋನ್ ಹಚ್ಚ ಹಚ್ಚಿದ್ಲಕ್ಕಿ?
ಹ್ಞೂ ರೀ ಅಪ್ಪಾಜಿ, ಇಷ್ಟೆಲ್ಲ ಮಾತಾಡಿದ್ಲು. ನಾನು ಇವತ್ತಿಲ್ಲ ನಾಳೆ ಕೇಳಿ ಮನೆಗೆ ಹೋದ್ರಾತಂತೇಳಿ ಪ್ಲ್ಯಾನ್ ಮಾಡಿದ್ದೆ, ಅಷ್ಟರೊಳಗೆ ಇಷ್ಟ ಆತು.
ನಿಂಗಂಗಾರ ನಿಮ್ಮ ಮಾವ ಬಂದಿದ್ದ ವಿಷಯ ಹೇಳೇ ಇಲ್ಲ ನಿಮ್ಮವ್ವ?
ಇಲ್ಲಪ್ಪಾಜಿ, ಒಂದು ವೇಳೆ ಹಂಗೇನಾರು ಹೇಳಿದ್ರೆ ಮೊದ್ಲು ಅವ್ನ ಮನೆಯಿಂದ ಹೊರಗಟ್ಟ ಆಮೇಲೆ ಬರ್ತೇನೆ ಅಂತ ಹೇಳ್ತಿದ್ದೆ. ಓ ಹಂಗಾರ ಹುಡುಗಿ ನಿಮ್ಮವ್ವ ಏನೋ ದೊಡ್ಡ ಪ್ಲ್ಯಾನ್ ಮಾಡಿನ ನಿನ್ನ ಮನೆಗೆ ಕರ್ಸ್ಕೊಳಕತ್ತಿದ್ಲು ಅನಿಸ್ತತಿ.
ನೋಡುವ, ಇದೇನು ನನಗೆ ಹೇಳಿಲ್ಲ ನೋಡಿ ನಿಮ್ಮವ್ವ, ಒಂದೀಟರ ಸುದ್ದಿ ಹಚ್ಚಿದ್ದು ನನಗ.
ಮನಿ ಯಜಮಾನ ಅದನು ಇದ್ರ ಕಡೆ ಎಲ್ಲ ಲಕ್ಷ್ಯ ಕೊಡ್ಬೇಕಪ್ಪ. ಯಾರ ಮನೆಗೆ ಬಂದಾರ ಅಂತಂದ್ ಕೂಡಲೇ ಯಾಕೆ ಬಂದನ, ಇವತ್ತು ಯಾಕೆ ಬಂದನ, ಇನ್ನೂ ಯಾಕೆ ಅದನ, ಯಾಕೆ ಹೋಗಿಲ್ಲ ವಿಚಾರ ಮಾಡ್ಬೇಕಾಕೇತಿ. ಅದ್ರಾಗ ಬೇರೆ ಅವನು ಹತ್ರದವನಂತ ಅಲ್ಲ ಅನ್ನಕತ್ತಿದಿ, ದೂರದವ್ರ ಆದ ಕೂಡಲೇ ಸ್ವಲ್ಪ ವಿಚಾರ ಮಾಡ್ಬೇಕಲ್ಲೇನಪ್ಪ. ನೆಂಟ್ರು ಹಿಂಗೆ ಬರ್ತಾರ ಹಿಂಗೆ ಹೋಕಾರ, ಏನೋ ಅಗದಿ ಹತ್ರದವ್ರು ಅಂದ್ರೆ 2 ದಿನ ಇದ್ದಾರ, ಬೇಡ ಅಂದ್ರೆ 4 ದಿವಸ ಇದ್ದಾರಪ್ಪ.
ಇಲ್ರಿ ಅವರ, ಅವ ಹಗ್ಲಿ ಮುಗ್ಲಿ ಬಂದು ಹೋಗಿ ಮಾಡ್ತಿದ್ದ. ಅವ ಸರಿ ಇಲ್ಲ, ಕರ್ಸ್ಬೇಡ ಮನಿಗ ಅಂತ ಹೇಳಿದ್ರು ಕೇಳ್ತಿದ್ದಿಲ್ಲ. ಅದ್ರಾಗ ಬೇರೆ ನಮ್ಮ ಅಕ್ಕಿಗ ನಮ್ಮ ಪ್ರೀತಿನ ಅವಂಗ ಕೊಟ್ಟು ಮದ್ವೆ ಮಾಡೋದಿತ್ತು.
ಏನ್ಪಾ ಪ್ರೀತಿ ನಾವಂಗ ಕೊಟ್ಟು ಮದುವೆ ಮಾಡೋದಿತ್ತ ಕಿಂತಲಿ ಒಳಗ?
ಹೂನ್ರಿ ಅವರ, ಅದೆಲ್ಲ ನನಗೆ ಇಷ್ಟ ಇರ್ಲಾರ್ದಕ್ಕ ನಾನೇನ್ ಮಾಡ್ಬಿಟ್ಟೆ, ಬಡ ಬಡ ಇಲ್ಲಿ ಹುಡುಗ ಸಿಕ್ಬಿಟ್ನಲ್ಲ ನಿಮ್ ಸತೀಶ, ನಂಗೆ ಚಲೋ ಅನ್ಸ್ತು, ಮದ್ವೆ ಮಾಡ್ಕೊಟ್ಬಿಟ್ಟೆ.
ಏನಾಗಿತ್ತಪ್ಪ?
ದಿನ ಅನ್ಕೂಡ್ಲೆ ಬರ್ತಿದ್ದ ಮನಿಗ, ನಿಮ್ಮ ಮಗಳನ್ನ ಮದ್ವೆ ಮಾಡ್ಕೊಡ್ರಿ, ನಂಗೆ ಮದ್ವೆ ಮಾಡ್ಕೊಡ್ರಿ ಅಂತಂದೇಳಿ ಗಂಟು ಬೀಳ್ತಿದ್ದ. ನನ್ನ ಹೆಂಡ್ತಿಯರ ಹುಚ್ಚಿ, ಹ್ಞೂ ಆತ್ ಬಿಡಪ್ಪ ಮದ್ವೆ ಮಾಡ್ಕೊಡ್ತೇನೆ ಅಂತ ಹೇಳಿ ದಿನ ಕರ್ಸ್ತಿದ್ಲ ಅವಂಗ.
ನಿಂಗೆ ಇಷ್ಟ ಇತ್ತೇನವಾ ಪ್ರೀತಿ? ಇಲ್ರಿ ಅಜ್ಜಿ, ನಂಗೆ ಒಂದೀಟು ಇಷ್ಟ ಇರ್ತಿರ್ಲಿಲ್ಲ. ಯಾಕಂದ್ರ ಅವ ಮದುವೆ ಮಾಡ್ಕೊಂಡು ಚಂದ ನೋಡ್ಕೊಳ್ಳೋ ಥರ ಇಲ್ರಿ. ಒಂದು ಸ್ವಲ್ಪ ಜೋರು ಮಾಡೋದು, ಆವಾಜ್ ಹಾಕೋದು, ಎಲ್ಲಾರ್ಗು ಹೊಡೆದು ಬಡೆದು ಭಾಳ ಐತ್ರಿ. ಹಂಗಾಗಿ ನನ್ಗೆ ಅವ್ನ ಕಂಡ್ರೆ ಸೇರ್ತಿರ್ಲಿಲ್ಲ. ಅದಕ್ಕೆ ಅವ ಇದ್ರ ನಾ ಮನ್ಯಾಗ ಬರ್ತಿದ್ದಿಲ್ಲ. ಅದಕ್ಕೆ ಅಪ್ಪಾಜಿ ಹಿಂಗೆ ಹುಡುಗ ನೋಡೇನಿ, ಹಿಂಗೆ ಹಿಂಗೆ ಅದಾನ, ಆದ್ರೆ ಒಂದು ಸ್ವಲ್ಪ ರೊಕ್ಕ ಇದ್ದವನಲ್ಲ ಅಂತ ಅಂದ್ರೆ ಅದಕ್ಕೆ ನಾನು ಆತ್ ಬಿಡತ್ಲಾಗ ಒಳ್ಳೆ ಹುಡುಗ ಸಿಕ್ಕನಲ್ಲ ಯಾಕೆ ಒಲ್ಲೆ ಅನ್ಬೇಕು ಅಂಥೇಳಿ ಒಪ್ಕೊಂಡು ಮದುವೆ ಆಗಕ್ಕೆ ರೆಡಿ ಆದೆ ರೀ. ಓ, ಅದಕ್ಕೆ ಅವ ಪೀಡ್ಸ್ಯಾನ.
ಎದಕ್ಕೆ ಪಿಡ್ಸಾನ ಅಂತೀರಿ ಅವರ?
ಇಲ್ಪ ಹಿಂಗೆ ಆಗೈತಂತ ನಾ ಹೇಳಂಗಿಲ್ಲ, ಆದ್ರೆ ನಿನ್ನ ಮಗಳನ್ನ ಕೊಟ್ಟು ಮದುವೆ ಮಾಡ್ತೇವಿ ಅಂತಂದು ಹೇಳಿ ಅಂದಿದ್ರ. ಕೊನಿಗ ಮದುವೆ ಮಾಡಿಲ್ಲ. ಆಮೇಲೆ ನಿನ್ನ ಹೆಂಡತಿಗೆ ಹಗಲೆಲ್ಲ ರೊಕ್ಕ ಕೊಡು ರೊಕ್ಕ ಕೊಡು ಅಂತ ಕಾಡ್ಸಿರ್ಬೇಕು. ಅದಕ್ಕೆ ನಿನ್ನ ಹೆಂಡತಿಗೆ ಮಾತಾಡ್ಸಕ್ಕೆ ಬಂದಾಗ ನಿನ್ನ ಹೆಂಡತಿ ಹಿಂಗೇನಾರ ಕೆಲಸ ಮಾಡ್ಕೊಡು ನಾ ರೊಕ್ಕ ಕೊಡ್ತೇನೆ ಅಂದಿರ್ಬೇಕು. ಆಮೇಲೆ ಅವ ರೊಕ್ಕ ಕೊಟ್ಟಿರ್ಬೇಕಿ ಅವನಿಗೆ. ಆದ್ರೂ ಕೆಲಸ ಮಾಡ್ಲಾರ್ದಕ್ಕೆ ಏನಾರ ಮಾತಿನ ಚಕಮಕಿ ಆಗಿ ಏನಾರ ತಾರ ತಿಗಡಿ ಆಗಿರ್ಬೇಕಂತ ನಂದು ಲೆಕ್ಕ. ಮತ್ತು ಖರೆ ಏನಾಗೈತಿ ನನಗೇನು ಗೊತ್ತಾಗಬೇಕು ಹೋದಲ್ಪ, ಅದು ನಿನ್ನ ಹೆಂಡತಿಗೆ ಎಚ್ಚರಿಕೆ ಆದ್ಮೇಲೆ ಎಲ್ಲ ಗೊತ್ತಾಗೋದು.
ಇದ್ರೂ ಇರ್ಬೋದು ನೋಡ್ರಿ ಅವರ. ಈ ಟೆನ್ಷನ್ ಒಳಗ ನಾನು ಅದ್ರ ಬಗ್ಗೆ ಯೋಚನೆನ ಮಾಡಿಲ್ಲ. ನನಗರ ಏನ್ರಿ ಆಕಿನ ಮೇಲೆ ಈಗೂ ಪ್ರೀತಿ ಇಲ್ರಿ. ಆಕಿ ಮಾಡ ಈ ಹಲ್ಕಟ್ಗಿರಿಗ ಆಕಿನ ಮನೆಯಿಂದ ಒದ್ದು ಹೊರಗೆ ಹಾಕ್ಬೇಕ ಅನಸ್ತತಿ. ಆದ್ರ ನೋಡಿ ಜನಕ್ಕ ನಾನ ಏನ ತಪ್ಪು ಮಾಡೇನಂತ ಅನಸ್ತತಿ. ಅದಕ್ಕೆ ಅದನ್ನಿಷ್ಟನ್ನು ಸಾಬೀತ್ ಮಾಡಿ ಆಕಿನ ಮನಿಯಿಂದ ಹೊರಗೆ ಹಾಕ್ತೇನೆ. ಒಂದ ಒಂದ್ಸರಿ ಆಕಿಗ ಎಲ್ಲ ಎಚ್ಚರ ಆಗ್ಲಿ ಅಂತ ಕಾಯಕತ್ತೀನಿ ನೋಡ್ರಿ. ಆಮೇಲೆ ಆಕಿ ಕೈ ತಗೋತೇನೆ.
ನೋಡಪ್ಪ, ಈಗ ಹಂಗೇನಾರ ಮಾಡಿದ್ರೆ ನಿನ್ನ ತಲೆ ಮೇಲೆ ಬರ್ತೈತಿ.
ನನ್ನ ತಲೆ ಮೇಲೆ ಯಾಕೆ ಬರ್ತೈತ್ರಿ ಅವರ? ಇಷ್ಟು ದಿವಸ ಹೆದರ್ಕೊಂಡು ಹೆದರ್ಕೊಂಡು ಹೋಗ್ತಿದ್ದೆ, ಇನ್ನೂ ಹೆದರ್ಕೊಂಡು ಹೋದ್ರಕಿ ನನ್ನ ತಲೆ ಮೇಲೆ ಕಲ್ ಚಪ್ಪಡಿನ ಎಳಿತಾಳ.
ಅದಕ್ಕೆ ಹೇಳಿದ್ದಪ್ಪ, ಇಷ್ಟು ದಿವಸ ಸುಮ್ಮನಿದ್ದಿಲ್ಲ, ಇನ್ಮೇಲೂ ಸ್ವಲ್ಪ ದಿವಸ ಸುಮ್ಮನಿದ್ಬಿಡು, ಆಕಿ ಆರಾಮಾಗ್ಲಿ. ಆರಾಮಾದ್ಮೇಲೆ ಅವ್ರ ಮನ್ಯಾಗಿನವ್ರನ್ನ ಕರೆಸಿ ಪಂಚಾಯತಿ ಮಾಡುವಂತಿ.
ಹಂಗಂತೀರಿ?
ಹ್ಞೂನ್ಪ, ಈಗ ನೀನು ಇಷ್ಟು ದಿವಸ ಎಲ್ಲ ಸಮಾಧಾನದಿಂದಿದ್ದು ಇವತ್ತು ರಾವಾದೆ ಅಂದ್ರೆ ಏನು ಅನಿಸುತ್ತೆ ಹೇಳು? ಮೊದ್ಲ ನಿನ್ನ ಹೆಂಡತಿ ಸರಿ ಇಲ್ಲ, ಆಮೇಲೆ ಹಂಗ ರಾವಾಗಿದ್ ನೋಡಿ ಪೊಲೀಸರು ಬಂದಾಗ ನಿನ್ನ ಮೇಲೆ ಉಲ್ಟಾ ಹೇಳಿಕೆ ಕೊಟ್ರೆ ಏನು ಮಾಡ್ತಿ?
ಹೌದಲ್ರಿ.
ಮತ್ತು ನಾ ಏನಾರು ಮಾತಾಡಿದ್ರೊಳಗೆ ತಪ್ಪ ಅನ್ಸುತ್ತೇನೋ ಪ್ರೀತಿ? ಏನಾರ ಅಜ್ಜಿ, ನಂಗೆ ಒಂದಿಟ್ಟು ಗೊತ್ತಾಗವಲ್ದು. ನಮ್ಮ ಮಮ್ಮಿ ಅನ್ನೋ ಭಾವ ಒಂದು ಕಡೆ ಆದ್ರೆ ಆಕಿ ಮಾಡಾತಿದ್ದ ವಿಚಾರಕ್ಕೆ ನನಗೆ ಒಂದಿಟ್ಟು ಸಮ್ಮತಿ ಇಲ್ರಿ. ಆಕಿಗೆ ಎಚ್ಚರಾಗೋದಂತ ಕಾಯಕತ್ತೇನಿ. ಆಮೇಲೆ ಎಲ್ಲ ವಿಚಾರಿಸಿ ಬುದ್ಧಿವಾದ ಹೇಳ್ಬೇಕು ಅನ್ಕೊಂಡೇನಿ. ಈಗ ಯಾರು ನಿಮ್ಮವನ್ನ ತಡುಬೇಡ್ರಿ, ಒಂದು ಹೋಗಿ ಇನ್ನೊಂದು ಆಕೇತಿ. ಪೊಲೀಸರು ಬರ್ತಾರಲ್ಲ, ಅವರ ಎಲ್ಲ ವಿಚಾರಣೆ ಮಾಡ್ತಾರೆ. ನೋಡಪ್ಪ, ಇನ್ಮೇಲಾರ ಸುಧಾರಿಸ್ಕೊಂಡು ಚಂದಾಗಿರ್ರಿ.
ಪಾಪ ನನ್ನ ಅಳಿಯ ರಕ್ತ ಅರೇಂಜ್ ಮಾಡಕ್ಕಂತ ಹೇಳಿ ಎಲ್ಲೆಲ್ಲಿ ಹೋಗಿ ಹುಡ್ಕಾಡ್ಕೊಂಡ್ ಬರಕತ್ತಾನ, ಏನ ಅರೇಂಜ್ ಆತ ಇಲ್ಲ ಗೊತ್ತಿಲ್ಲ.
ಇಲ್ಲ, ಅವ್ನು ಹೋಗ್ಯಾನಂದ್ರೆ ಎಲ್ಲ ಕೆಲಸ ಮಾಡ್ಕೊಂಡ ಬರ್ತಾನೆ, ನೀ ತಲೆ ಕೆಡ್ಸ್ಕೊಬೇಡ.
ಸಿಸ್ಟರ್, ಇವ್ರಿಗೆ ಸ್ವಲ್ಪ ಜ್ಞಾನ ಬಂದಂಗೆ ಆಗೈತ್ರಿ. ಸ್ವಲ್ಪ ಅವ್ರ ಹೊರಗಡೆ ಅವ್ರ ಹಸ್ಬೆಂಡ್ ಇದ್ದಾರೆ ನೋಡ್ರಿ, ಅವ್ರನ್ನ ಕರ್ಕೊಂಬರ್ರಿ.
ಹಂಗಾಗ್ಲಿ ರೀ ಡಾಕ್ಟ್ರ. ವಿಜಯಲಕ್ಷ್ಮಿ ಅನ್ನೋ ಪೇಷಂಟ್ ಕಡೆಯವ್ರು ಯಾರ್ರೀ?
ನನ್ನ ರೀ ಸಿಸ್ಟರ್.
ಏನೋ ಸ್ವಲ್ಪ ಅವ್ರಿಗೆ ಎಚ್ಚರದಂಗೆ ಅನ್ಸೈತ್ರಿ ಡಾಕ್ಟ್ರ್, ಅವ್ರ ಗಂಡ ಕರ್ಕೊಂಬ ಅಂತ ಹೇಳಿದಿರಿ, ನೀವು ಅದಲ್ರಿ?
ಹ್ಞೂ ರೀ.
ಒಂದು ಸ್ವಲ್ಪ ಒಳಗೆ ಬರ್ರಿ.
ಆಯ್ತು ರೀ.
ಸಿಸ್ಟರ್, ನಾನು ಬರ್ಬೋದ್ರಿ? ನಾನು ಅವ್ರ ಮಗಳ್ರಿ. ಬೇಡಮ್ಮ, ಈಗ ಸದ್ಯಕ್ಕೆ ಒಳಗೆ ಬರೋದು ಬೇಡ. ಇವರೊಬ್ರು ಹೋಗಲಿ, ಒಳಗೆ ಏನೈತಿ ವಿಚಾರಣೆ ಮಾಡ್ಕೊಂಡು ಅಂದ್ರೆ ಡಾಕ್ಟ್ರ್ ಹೆಂಗೆ ಹೇಳ್ತಾರೆ ಹಂಗೆ ಕೇಳಿ ಮುಂದುವರಿರಿ. ಯಾಕಂದ್ರೆ ಅವ್ರಿಗೆ ಸ್ವಲ್ಪ ತಲೆಗೆ ಭಾಳ ಪೆಟ್ಟು ಬಿದ್ದಿದ್ರಿಂದ ಒಂದು ಸ್ವಲ್ಪ ಅವ್ರಿಗೆ ಆರಾಮ್ ಬೇಕು, ಅದಕ್ಕೆ ರೀ. ಇವ್ರಿಗಾದ್ರೆ ಎಲ್ಲ ವಿಷಯ ಗೊತ್ತೈತಿ, ಕರ್ಕೊಂಬಂದಾರಲ್ರಿ, ಅದಕ್ಕೆ ಡಾಕ್ಟ್ರ್ ಇವ್ರಿಗೆ ಬರಕ್ಕೆ ಹೇಳ್ಯಾರ್ರಿ. ಮುಂದೆ ಏನು ಟ್ರೀಟ್ಮೆಂಟ್ ಮಾಡ್ತಾರೆ ನೋಡಿ, ಬೇಕಂದ್ರೆ ಜನರಲ್ ವಾರ್ಡಿಗೆ ಶಿಫ್ಟ್ ಮಾಡಿದ್ಮೇಲೆ ಬರುವಂತ್ರಿ. ಆಯ್ತು ರೀ.
ನೀ ತಲೆ ಕೆಡ್ಸ್ಕೊಬೇಡ ಬಿಡುವ. ಆಕಿ ಎಚ್ಚರ ಬಂದೈತಂದ್ರೆ ನಾನು ನೋಡ್ತೀನಿ. ಕಂಡೀಷನ್ ನೋಡಿ ಡಾಕ್ಟರ್ ಹತ್ರ ಮಾತಾಡಿ ನಿನ್ನನ್ನು ಒಳಗೆ ಕಳಿಸ್ತಾನಂತ.
ಆತಪ್ಪಾಜಿ.
ಯಾಕೆ ಇಷ್ಟ ತಲೆ ಮೇಲೆ ತೊಗೊಂಡ್ಯಾವ ಬಿಡು. ಇಲ್ರಿ ಅಜ್ಜಿ, ನನಗೆ ಗೊತ್ತೈತಿ ನಮ್ಮವ್ವ ಭಾಳ ಕೆಟ್ಟಕ್ಕೆ ಅಂತ ಹೇಳಿ. ಆದರೂ ಎಷ್ಟ ಅಂದ್ರು ನನ್ನ ಹಡ್ದಕ್ಕೆ ಅಲ್ರಿ, ಹೆಂಗೆ ಆಕಿನ ದೂರ ಮಾಡಲಿ? ನನಗೂ ಎಲ್ಲ ಅರ್ಥ ಆಕೇತವ. ತಪ್ಪು ಮಾಡಬೇಕಾರ ಯಾರು ಆಕಿಗೆ ತಿದ್ದಿ ಬುದ್ಧಿ ಹೇಳಿಲ್ಲ, ನಾವು ತಿದ್ದಿ ಬುದ್ಧಿ ಹೇಳಿದ್ರು ಆಕಿ ತಿಳ್ಕೊಳ್ಳಿಲ್ಲ. ನೋಡೋಣ, ಇನ್ನಾರ ಏನಾರ ತಿಳ್ಕೊಂಡ ಸರಿ ಹಾಕಾಳೋ ಏನು ಮತ್ತು ಹಿಂಗೆ ಮಾಡ್ತಾಳೋ. ಅವ್ರು ಮಾಡಿದ ಕರ್ಮ ಅವ್ರನ್ನ ತಿಂತೇತವ. ಈಗ ನನ್ನ ಮಮ್ಮಿ ಒಳ್ಳೆ ಬುದ್ಧಿ ಕಲ್ತು ಸರಿ ಆದ್ರಷ್ಟ ಸಾಕ್ರಿ. ದೇವ್ರದನ ಬಾಲ್ ಕುಂದ್ರ ಬಾ, ಒಂದಿಟ್ಟು ಏನಾರ ತಿಂದು ಬರುವಂತಿ ಬಾ. ಒಳ್ಳೆ ಅಜ್ಜಿ, ನನಗೇನು ಹೊಟ್ಟೆ ಹಸಿಲ್ರಿ, ಬರ್ರಿ. ನೀವು ಏನು ತಿಂದಿಲ್ಲ, ನೀವು ತಿಂದು ಬರುವಂತ್ರಿ. ನೀನು ತಿನ್ವಂತಿ ಬಾರ್ವಾ, ಅಷ್ಟೊತ್ತಿಗ ನಿನ್ನ ಗಂಡ ಬಂದು ರಕ್ತ ಅರೇಂಜ್ ಆಗೈತಿ ಅಂದ್ರೆ ಚಲೋನಲ್ಲ. ಆದ್ರೂ ನಂಗೆ ಭಾಳ ಟೆನ್ಷನ್ ಆಗತೈತ್ರಿ ಅಜ್ಜಿ. ಯವ್ವ ಟೆನ್ಷನ್ ಮಾಡ್ಕೊಳಕ್ ಹೋಗ್ಬೇಡ ಬಾ ಇಲ್ಲೇ. ಮೊದ್ಲ ನೀನು ಆರಾಮಿಲ್ದಕ್ಕೆದಿಯವ, ನೀನು ಟೆನ್ಷನ್ ಮಾಡ್ಕೊಂಡು ಒಂದು ಹೋಗಿ ಇನ್ನೊಂದು ಆಗಿದ್ದಿತ್ತ. ನಡಿ, ಒಂದಿಟ್ಟು ತಿಂದ ಗುಳಿಗೆ ಅದು ತಗೋಬಾ. ಗುಳಿಗೆ ತಂದಿ ಇಲ್ಲ? ಇಲ್ರಿ ಅಜ್ಜಿ, ಗುಳಿಗೆ ಡಬ್ಬಿ ಅಲ್ಲೇ ಮನ್ಯಾಗ ಮರ್ತು ಬಿಟ್ಟು ಬಂದೇನ್ರಿ. ಎಂತ ಹುಡುಗಿಯವ ನೀನು, ಒಂದಿಟ್ಟು ನೆನ್ಪು ಮಾಡಿ ಆ ಡಬ್ಬಿ ತೊಗೊಂಬರಕ್ಕಾಗ್ಲಿಲ್ಲ? ಅಪ್ಪಾಜಿ ಹಿಂಗ ಫೋನ್ ಮಾಡಿಬಿಟ್ರಲ್ರಿ, ಆ ಟೆನ್ಷನ್ ಒಳಗೆ ಏನು ಮಾಡ್ಬೇಕಂತನೂ ಗೊತ್ತಾಗ್ಲಿಲ್ಲ, ಬಂದ್ಬಿಟ್ಟೆ. ಗುಳಿಗೆ ಚೀಟಿ ಏನಾರ ಐತನ ನಿನ್ನ ಅಂತಲ್ಲೇ? ನನ್ನ ಕಡೆ ಇಲ್ರಿ, ನೋಡ್ತೇನೆ ರೀ. ಇವ್ರ ಮೊಬೈಲ್ನಾಗ ಏನಾರ ಇದ್ರೆ ಫೋನ್ ಮಾಡಿ ತರಕ್ಕೆ ಹೇಳ್ತೇನೆ. ನೋಡು ಒಂದಿಟ್ಟು ವಿಚಾರ್ಸು, ಅವನ ಹತ್ರ ಇದ್ರೆ ಗುಳಿಗೆ ತೊಗೊಂಡ ಬಾ ಅಂತ ಹೇಳ್ಬಿಡು. ಹಾಂ, ಅವ್ರ ಹತ್ರ ಇರ್ಬೇಕ್ರಿ, ಯಾಕಂದ್ರೆ ಮೊನ್ನೆ ಗುಳಿಗೆ ಖಾಲಿ ಆದಾಗ ಅವ್ರಿಗೆ ಫೋಟೋ ಹೊಡೆದು ಕಳಿಸಿದ್ದೆ, ಹಾಗಾಗಿ ತೊಗೊಂಬಂದಿದ್ರೆ ಹೇಳ್ತೇನೆ. ನಡಿ, ನಾನು ನೀನು ಹೋಗಿ ಒಂದಿಟ್ಟು ನಾಷ್ಟ ಮಾಡೋಣಂತ, ಆಮೇಲೆ ನಾನು ನಿನ್ನ ಒಳಗೆ ಹೋಗೋಣಂತ, ನಿಮ್ಮ ಅಪ್ಪಾಜಿ ನಾಷ್ಟ ಮಾಡ್ಕೊಂಬರ್ತಾರೆ. ಮೊದಲು ನೀನು ತಿಂದು ಗಟ್ಟಿ ಆಗ್ಬೇಕು ಅಂದ್ರೆ ಅಡ್ಡಾಡಕ್ಕಾಕೈತಿ. ನಾಳೆ ಏನಕ್ಕೆ ಏನಾರ ಆದ್ರೆ ನಿನ್ನನ್ನು ನೋಡೋರು ಯಾರವ? ನಡಿ. ಆತ್ರಿ ಅಜ್ಜಿ, ನಡೀರಿ.
ಸೀತಾ, ಏ ಸೀತಾ.
ಏನ್ರಿ ಅತ್ತಿ?
ಈಗ ಹೆಂಗ ಅನ್ಸಾತೈತವ ನಿನಗ? ಒಂದಿಟರ ಆರಾಮ್ ಅನ್ಸಾತೈತಿಲ್ಲ?
ಹ್ಞೂ ರೀತಿ, ಈಗ ಒಂದು ಸ್ವಲ್ಪ ಪರವಾಗಿಲ್ರಿ. ನಾಷ್ಟ ಮಾಡಿ ಗುಳಿಗೆ ತೊಗೊಂಡಲ್ರಿ, ಈಗ ಒಂದಿಷ್ಟು ಸುಸ್ತು ಕಮ್ಮಿ ಆತ್ರಿ.
ಅಂದ್ರೆ ಹುಡುಗಿ ನಿನಗ ಹೊಟ್ಟೆ ಹಸ ಆತಿತ್ತು, ಅದಕ್ಕೆ ಹಂಗ ಅನ್ಸಾಕತ್ತಿತ್ತು. ಅದಕ್ಕೆ ಹೇಳನಲ್ಲೇನ, ಏನಾರ ಒಂದಿಟ್ಟು ಹೊಟ್ಟೆ ಹಸದ್ ಕೂಡ್ಲೆ ಏನಾರ ತಿಂತಿರ್ಬೇಕ. ಹೊಟ್ಟೆ ಹಸಿಲೆ ಬಿಡ್ಲಿ, ಈಗ 2 ತಾಸಿಗೊಮ್ಮೆ ಏನಾರ ತಿನ್ಕೊಂತಿರ್ಬೇಕ, ಇಲ್ಲಾಂದ್ರ ನಿತ್ರಾಣದಂಗ ಅನಸ್ತತಿ.
ಹ್ಞೂ ರೀ ಅತ್ತಿ. ಅಂದಂಗ ಪ್ರೀತಿ ಅಕ್ಕ ಏನಾರ ಫೋನ್ ಮಾಡಿದ್ಲೇನ್ರಿ?
ಮಾಡಿದ್ಲವ, ಅವ್ರವಾಗ ಸ್ವಲ್ಪ ಭಾಳ ಸೀರಿಯಸ್ ಆದಂಗ ಐತಿ.
ಅಂದ್ರ ರೀ?
ಅಂದ್ರ ಜೀವಕ್ಕೇನು ಅಪಾಯ ಇಲ್ಲ, ಆದ್ರ ಇನ್ನೂ ಏನು ಪ್ರಜ್ಞೆ ಬಂದಿಲ್ಲ ಅಂತವ.
ಏನಾಗಿತ್ತಂತ್ರಿ?
ಏನಾಗೈತೆ ಅನ್ನೋ ಯಾರಿಗೂ ಗೊತ್ತಿಲ್ಲ. ಈಗ ಅವ್ರ ಅವ್ಗ ಎಚ್ಚರಿಕೆ ಆದ್ಮೇಲೆ ಏನಾಗೈತೆ ಏನೇ ಅಂತ ಗೊತ್ತಾಗೋದು. ಮ್ಯಾಲಿಂದ ಕೆಳಗ್ ಬಿದ್ದಾಳಂತ, ತಲೆಗೆ ಹೊಡೆದು ಬಿದ್ದೈತಿ ಅನ್ನಕತ್ತಿದ್ಲು. ಈಗ ಪೊಲೀಸರಿಗೂ ಹೇಳ್ಯಾರಂತ ಅವ್ರು ಡಾಕ್ಟರ್ ಫೋನ್ ಮಾಡಿ, ಇನ್ನೇನು ಬರ್ಬೋದ್ರಿ ಅನ್ನಕತ್ತಿದ್ಲು.
ಅವಾಗ ನೋಡಾಳಂತೇನ್ರಿ?
ಏನು ಬಿಟ್ಟಿಲ್ಲಂತ ಒಳಗೆ ಯಾರನ್ನು. ಈಕಿ ಹಂಗ ಹೊರಗಡೆ ಗ್ಲಾಸ್ ಇರ್ತೈತಲ್ಲ, ಅಲ್ಲಿ ನೋಡ್ ಬಂದಾಳ. ತಲಿಗ ಪಟ್ಟಿ ಕಟ್ಟಾರ ಅಂತ. ಅವ್ರಪ್ಪ ಭಾಳ ರಕ್ತ ಆಗಿತ್ತು, ರಕ್ತ ಹೋಗೈತಿ ಅಂತ ಅಂದ್ರಂತ. ಹಂಗ ಡಾಕ್ಟರ್ ಬಂದ ಏನ ರಕ್ತ ಬೇಕಂತ ಕೇಳಾರಂತ. ಅದಕ್ಕೆ ಇವ ಸತೀಶ್ ಹೋಗ್ಯಾನ, ಇವ್ರಗ ರಕ್ತ ಅರೇಂಜ್ ಮಾಡಕ್ ಹೇಳಾರಂತ. ಅದಕ್ಕ ಇವ ಅದಕ್ಕ ಹುಡ್ಕಾಡಕತ್ತಾನ ಅನ್ನಕತ್ತಿದ್ಲು.
ಅಯ್ಯೋ ರೀ ಅತ್ತಿ, ಭಾಳ ಸೀರಿಯಸ್ ಇದ್ದಂಗೆ ಐತ್ರಿ, ನೀವು ಹೋಗ್ಬೇಕಾಕೈತನ, ಹೋಗ್ಬಿಡ್ರಿ.
ಅದ ನಿಮ್ಮ ಮಾವಗೂ ಹೇಳೇನ್ ಫೋನ್ ಮಾಡಿ ಬರ್ತಾರಿನ್ನ, ಬಂದ್ರ ನೀನು ರಾಮಗೂ ಹೇಳ್ಬಿಡು ಫೋನ್ ಮಾಡಿ. ಇವ್ರು ಹೇಳಿದ್ದೆ ರಾಮಗ್ ಫೋನ್ ಮಾಡಿ ಮನೆಗೆ ಬರಕ್ ಹೇಳ್ರಿ, ಮತ್ ಸೀತಾನು ಒಬ್ಬಕಿನ ಹಾಕಾಳ ಅಂತೇಳಿ. ಇನ್ನೇನ ಬರ್ತಾರ ನಿಮ್ಮ ಮಾವ. ರಾಮ ಬಂದ್ ಕೂಡಲೇ ನಾನು ನಿಮ್ಮ ಮಾವ ಹೋಕ್ಕೇವಂತೇನ.
ಹ್ಞೂ ರೀ ಅತ್ತಿ, ಹಂಗಾಗ್ಲಿ ರೀ.
ನಮಸ್ಕಾರ ಸ್ನೇಹಿತರೆ, ಯಾಕೆ ಇಷ್ಟು ದಿವಸ ವಿಡಿಯೋ ಹಾಕಿಲ್ಲ ಅಂತ ಕೇಳಾಕತ್ತಿದ್ರಿ. ಈಗ ಒಂದು 4-5 ದಿವಸದಿಂದ ನನಗೆ ವಿಡಿಯೋ ಹಾಕಕ್ಕಾಗಿದ್ದಿಲ್ರಿ. ಯಾಕಂದ್ರೆ ನಾವು ಬೇರೆ ಮನೆಗೆ ಶಿಫ್ಟ್ ಮಾಡಿದ್ವಿ. ಹಾಗಾಗಿ ಶಿಫ್ಟಿಂಗ್ ಕೆಲಸ ಅಂದ್ರೆ ನಿಮ್ಗೆ ಗೊತ್ತೈತಲ್ರಿ. ಈ ಮನೆಯಿಂದ ಎಲ್ಲ ತಗೊಂಡು ಅಲ್ಲಿ ಹೋಗ್ಬೇಕು, ಅಲ್ಲಿ ಹೊಂದಿಸ್ಬೇಕು. ಹಾಗಾಗಿ ನಾನು ಒಬ್ಬಾಕಿನ ಆಗಿದ್ದೆ. ಆ ಕೆಲಸದೊಳಗಡೆ ಭಾಳ ಬ್ಯುಸಿ ಆಗಿರೋದ್ರಿಂದ ವಿಡಿಯೋ ಮಾಡಿ ಹಾಕಕ್ಕಾಗಿರ್ಲಿಲ್ರಿ. ಇನ್ನೂ ಒಂದಿಷ್ಟು ಮನೆ ಎಲ್ಲ ಸೆಟ್ ಮಾಡ್ಕೋಬೇಕಾಗೈತ್ರಿ. ಹಾಗಾಗಿ ಒಂದು ಸ್ವಲ್ಪ ಶಾರ್ಟ್ ಶಾರ್ಟ್ ವಿಡಿಯೋ ಮಾಡಿನ ಹಾಕಾಕತ್ತೀನಿ. ಶಾರ್ಟ್ ಅಂದ್ರೆ ಒಂದು 10-12 ನಿಮಿಷ ಅಂತೂ ಇದ್ದೇ ಇರ್ತೈತಿ. ಈ ವಾರದಾಗ ಅಂದ್ರೆ ಎಲ್ಲ ಸೆಟ್ ಮಾಡಿದೆ ಅಂತ ಅಂದ್ರೆ ಮುಂದೆ ನನಗೆ ವಿಡಿಯೋ ಮಾಡಿ ಹಾಕಕ್ಕೆ ಈಸಿ ಆಗ್ಬಿಡ್ತೈತ್ರಿ. ದಯವಿಟ್ಟು ಕ್ಷಮಿಸ್ಬಿಡ್ರಿ. ಇನ್ನೇನು ಡಿಲೇ ಆಗೋಂಗಿಲ್ರಿ ನಿಮ್ಗೆ. ಈ ವಾರದಾಗ ಎಲ್ಲ ಸೆಟ್ ಮಾಡಿದೆ ಅಂದ್ರೆ ದಿನಕ್ಕೆ ಒಂದು ವಿಡಿಯೋ ಅಂದ್ರೆ ಹಾಕೇ ಹಾಕ್ತೇನೆ ರೀ. ಕೆಲಸ ಭಾಳ ಆಗಿರೋದ್ರಿಂದ ಹಾಕಕ್ಕಾಗಿದ್ದಿಲ್ರಿ, ಕ್ಷಮಿಸ್ಬಿಡ್ರಿ.
ಜ್ಯೋತಿ ಅನ್ನೋರು ಹಾಯ್ ಹೇಳ್ರಿ ಅಂತ ಕೇಳ್ಕೊಂಡಿದ್ರಿ. ಹಾಯ್ ಜ್ಯೋತಿ. ಹಂಗ ಲಾಸ್ಟ್ ವೀಕ್ ಸಂಕ್ರಾಂತಿ ಹಬ್ಬ ಇದ್ದಾಗ ಕಾವ್ಯ ಅನ್ನೋರು ಅವ್ರ ಮಗಳು ಚಾರುಣ್ಯಾಗ ಸಂಕ್ರಾಂತಿ ಹಬ್ಬದ ವಿಶ್ ಮಾಡ್ರಿ ಅಂತ ಕೇಳ್ಕೊಂಡಿದ್ರು ರೀ. ನಾನು ಆವಾಗ ಈ ಶಿಫ್ಟಿಂಗ್ ಎಲ್ಲ ಕೆಲಸದೊಳಗಡೆ ಬ್ಯುಸಿ ಇರೋದ್ರಿಂದ ಸ್ವಲ್ಪ ಮರ್ತಿದ್ದೆ, ಕ್ಷಮಿಸ್ರಿ. ನಿಮ್ದು ಹಬ್ಬ ಎಲ್ಲ ಚೆನ್ನಾಗಿ ಆಗಿರ್ಬೋದು ಅಂತ ಹೇಳಿ ಅನ್ಕೊಂತೇನೆ ರೀ. ಈಗ ಹಬ್ಬ ಮುಗ್ದೋಗ್ಬಿಟ್ಟೈತ್ರಿ, ಆದರೂ ಪರವಾಗಿಲ್ಲ. ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಚಾರುಣ್ಯ ಪುಟಿ. ನಿನ್ನ ಜೀವನ ಯಾವಾಗಲೂ ಸಿಹಿಯಾಗಿರಲಿ ಅಂತ ಆಶಿಸ್ತೀನಿ.
ಬರ್ರಿ ಹಂಗಾರ ಕತಿ ಮುಂದುವರ್ಸೋಣಂತ.
ಕತಿ ಮುಂದುವರ್ಸೋದಕ್ಕಿಂತ ಮುಂಚೆ ನಂದೊಂದು ವಿನಂತಿ ರೀ. ದಯವಿಟ್ಟು ಯಾರೆಲ್ಲ ಮೊದಲನೇ ಬಾರಿ ನನ್ನ ವಿಡಿಯೋ ನೋಡಾತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ದ ನೋಡಾತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಆಯ್ತು ಬರ್ರಿ.
ಶಾರಿ, ಏ ಶಾರಿ.
ಅತ್ತಿರಿ, ಮಾವ ಕರೆಯಕತ್ತಾರ್ರಿ.
ಆ ಬಂದೇರಿ. ಯಾಕ?
ಏ ಒಂದಿಟ್ಟು ಕಾಲ್ ತೊಳ್ಕೊಳಕ್ ನೀರ್ ತುಂಬ್ಕೊಡ.
ಯಾಕ್ರಿ, ಏನಾತ?
ಅಯ್ಯೋ, ಅಲ್ಲೇ ಒಂದಿಟ್ಟು ರೊಜ್ಜಾಗಿತ್ತು, ಅದು ತುಳಿದ್ಬಿಟ್ಟೆ, ಚಪ್ಲಿ ಎಲ್ಲ ರಾಡಾಗೈತ್ ನೋಡು.
ನಿಮ್ಮ ನಿಮ್ಮ ಅಲ್ಲೇ ಹೊರಗ ನಲ್ಲಿ ಐತಿ, ಕಾಲ್ ತೊಳ್ಕೊಂಡ್ ಬರಾಕ್ ಬರ್ತೈತಿಲ್ಲ? ನೋಡ್ರಿ, ಗೇಟ್ ಹತ್ರ ಎಲ್ಲ ಹೆಂಗ್ ರಾಡಿ ಮಾಡ್ಕೊಂಡ್ ಬಂದಿರಿ. ನಡ್ರಿ ನಡ್ರಿ ಆ ಕಡೆ. ಅಲ್ಲೇ ಹಿಡ್ದಾಗಿನ ನಲ್ಲಿ ಒಳಗ್ ಕಾಲ್ ತೊಳ್ಕೊಂಡು ಒಳಗ್ ಬರ್ರಿ.
ಏ, ಇಲ್ಲೇ ಒಂದಿಟ್ಟು ಚರ್ಗಿ ಒಳಗೆ ನೀರು ತುಂಬ್ಕೊಂಡ್ ಬಂದ್ ಕೊಡು, ಕಾಲ್ ತೊಳ್ಕೊಂಡು ಒಳಗೆ ಬರ್ತೀನಿ. ಮತ್ತೆ ಯಾಕೆ ಅಲ್ಲಿ ತನಕ ಹೋಗ್ಲಿ?
ನಿಮ್ಗೆ ಆಗಿದ್ರ ಅಜ್ಜಿಗ ಒಂದೆರಡು ಸರಿಗೆ ಎಲ್ಲ ನೀರ್ ಸಾಕಂಗಿಲ್ಲ, ಬಕೆಟ್ ಗಂಟ್ಲೆ ಬೇಕು. ಇಲ್ಲ ನಿಮ್ಗೆ ಬಕೆಟ್ ಗಂಟ್ಲೆ ನೀರ್ ತುಂಬ್ಕೊಡೋರು ಯಾರು ಇಲ್ಲ. ನನಗೂ ಅಷ್ಟು ಒಜ್ಜಿ ಬಕೆಟ್ ಎತ್ತಕ್ಕಾಗಂಗಿಲ್ಲ, ಸೀತನ್ನು ತಗೊಂಬರಕ್ ಆಗಂಗಿಲ್ಲ. ಹೋಗ್ರಿ, ಹಿಂಗಿದ್ರೆ ಎಷ್ಟು ನೀರಿದ್ರು ಸಾಕಾಗಂಗಿಲ್ಲ. ಅಲ್ಲೇ ಹಿತ್ಲದಾಗ ನಲ್ಲಿ ಕೆಳಗ್ ಕಾಲ್ ತೊಳ್ಕೊಂಬರ್ ನಡ್ರಿ.
ನಿಂದೊಳ್ಳೆ ಕಾಟ ಆತ್ ನೋಡ್ ನನಗೆ.
ಏನಾರ ತಿಳ್ಕೊಳ್ರಿ, ನಡ್ರಿ ಹೊರಗೆ ಹೋಗಿ ಕಾಲ್ ತೊಳ್ಕೊಂಬರ್ರಿ.
ನಾನೊಬ್ಬವ ಸುಮ್ಮನೆ ನಿನ್ನನ್ನು ಕರ್ದೆ ನೋಡು. ಹಿತ್ತಲ್ದಾಗ ಹೋಗಿ ಕಾಲ್ ತೊಳ್ಕೊಂಬರೋಂಗಿದ್ರ ನಿನ್ನನ್ನು ಕರೆದು ನನ್ನ ಟೈಮ್ ವೇಸ್ಟ್ ಮಾಡ್ಕೊಂಡೆ, ನನ್ನ ಎನರ್ಜಿನೂ ವೇಸ್ಟ್ ಆತು.
ನಿಮ್ ಜೊತೆಗೆ ಮಾತಾಡಿದ್ರೆ ಈಗ ನನ್ನ ಎನರ್ಜಿ ವೇಸ್ಟ್ ಆಕೈತಿ.
ಯಾಕ್ರಿ ಅತ್ತಿ, ಏನಾತ?
ಹೋಗ ನಮ್ನಿ ಕಾಲು ರಜ್ಜು ಮಾಡ್ಕೊಂಡ್ ಬಂದಾರ, ಅಲ್ಲೇ ಅಲ್ಲೇ ಕಾಲಿಟ್ಟಾರ ನೀರ್ ಬಿದ್ದಲ್ಲೇ.
ಓ, ಇವತ್ತು ಮುಂಜಾನೆ ನಳ ಬರಾತಿತ್ತಲ್ರಿ, ಅಲ್ಲೇ ಹೊರಗೆ ರಾಡಿ ಭಾಳ ಆಗೈತ್ರಿ.
ನೋಡುವ ಒಂದಿಟ್ಟು ಜಲ್ದಿನಾರ ನಲ್ಲಿ ಬಂದ್ ಮಾಡ್ಕೊಳಕರ ಬರ್ತೈತಿಲ್ಲ, ಹಂಗ ಬಿಟ್ಟು ಬಿಡ್ತಾರ.
ಅದ ರೀ, ಮುಂಜಾನೆ ನಳ ಬಂದಿತ್ತಲ್ರಿ, ಬಾಜುದವ್ರು ಪೈಪ್ ಹಚ್ಚಿ ಹಂಗ ಬಿಟ್ಬಿಟ್ಟಾರ, ಅದು ಆನ್ ಆಗಿದ್ದ ಗೊತ್ತಿಲ್ರಿ. ಹಂಗಾಗಿ ಹೊರಗೆ ಅಷ್ಟು ರಜ್ಜಾಗೈತ್ರಿ. ನಾನು ನೋಡಿದೆ ಮುಂಜಾನೆ ರಂಗೋಲಿ ಹಾಕಕ್ ಹೋದಾಗ.
ನೋಡುವ ಹಿಂಗ್ ಮಾಡ್ತಾರ ನಮ್ಮನಿ ಎಲ್ಲ ರಾಡಿ. ಹೋಗೋಣ ರೀ.
ಎಲ್ಲಿಗ?
ಅಯ್ಯ ಪಾಪ್ರಿ, ಬೀಗ್ರಿಗೆ ಹಿಂಗ ಆಗಿ ಮ್ಯಾಲಿಂದ ಕೆಳಗ್ ಬಿದ್ದು ತಲೆ ಹೊಡ್ಕೊಂಡಾರ, ದವಾಖಾನೆಗೆ ಅದಾರ, ಜಲ್ದಿ ಹೋಗ್ಬೇಕಂತ ಹೇಳಿಲ್ಲ ನಿಮ್ಗೆ ಆಗಲ್ ಫೋನ್ ಹಚ್ಚಿ.
ಆಕಿ ಮಾಡಿದ ಕರ್ಮಕ್ಕೆ ಆಕಿ ಅನ್ಭವ್ಸಕತ್ತಾಳ ತಗೋ, ಅದಕ್ಕೆ ಯಾಕೆ ಪಾಪ ಅಂತಿದಿ?
ಆದ್ರೂ ರೀ ಪಾಪಿಗೆ ದವಾಖಾನೆಗಿದ್ದಾಗ ಹಂಗೆಲ್ಲ ಮಾತಾಡಬಾರ್ದು.
ಯವ್ವ, ಆಕಿ ಮಾಡಕ್ ಹೋಗಿದ್ ಕರ್ಮದಿಂದನಲ್ಲ ಇಷ್ಟೆಲ್ಲ ಆಗಿದ್ದು. ಸುಮ್ನ ತನ್ನ ಮನ್ಯಾಗ ತಾನು ಏನ್ ಕೆಲ್ಸ ಐತದ ಮಾಡ್ಕೊಂಡು ಇರೋದ್ ಬಿಟ್ಟು ಇನ್ನೊಬ್ರ ಮನೆಗ್ ಕಡ್ಡಿ ಅಳ್ಳಾಡ್ಸಕ್ ಬಂದ.
ಯಾಕ್ರಿ ಏನಾತ?
ಇನ್ನೇನ್ ಆಗ್ಬೇಕು? ಬೇರೆಯವ್ರ ಮನೆ ಕಡ್ಡಿ ಅಳ್ಳಾಡ್ಸಕ್ ಬಂದಿದ್ರು ಏನ್ ಅಂತಿದ್ನೇ ಇಲ್ಲ ಗೊತ್ತಿಲ್ಲ, ನಮ್ಮ ಮನಿನ ಹಾಳು ಮಾಡಕ್ ಬಂದಾಳ.
ಏನ್ರಿ ಏನಾತ?
ಇನ್ನೇನ, ನೀ ಫೋನ್ ಹಚ್ಚಿ ಹೇಳಿದಲ್ಲ, ನನಗೂ ಯಾಕ ಮನಸ್ಸು ತಡಿಲಿಲ್ಲ.
ಆವಾಗ ಪಟ್ನ ಬೀಗ್ರಿ ಫೋನ್ ಹಚ್ಚಿದೆ, ಯಾಕ್ರಿ ಏನಾಗೈತಿ ಅಂತ ಹೇಳಿ. ಅವಾಗ ಬೀಗ್ರಿ ಇಷ್ಟು ಹೇಳಿದ್ರು ನೋಡು.
ಓ ಅಂದ್ರ ನಮ್ಮ ಮನಿ ಮೇಲೆ ಕತ್ತಿ ಮಸಕ್ ಹೋಗಿ ಹಿಂಗ್ ಮಾಡ್ಕೊಂಡಾರ ಅಂತೀರ್ನ?
ಅನ್ನೋದಲ್ಲ, ಇರದ ಖರೆ. ಆಕೆ ಯಾರ ಮನಿ ಕೆಲ್ಸಕ್ಕೆ ಬರ್ತಿದ್ಲಂತಲ್ಲ ಪಾರ್ವತಿ ಅಂತೇಳಿ, ಆಕಿನ್ನ ಇಲ್ಲೇ ಪ್ರೀತಿನ ಜಾಸೂಸಿ ಮಾಡಕ್ ಬಿಟ್ಟಾರ. ನಮ್ಮ ಮನ್ಯಾಗ ಏನೇನ್ ಆಕೈತಿ ಎಲ್ಲ ವಿಚಾರ ಮಾಡಿ ಹೇಳ್ಬೇಕಂತಕ್ಕಿ.
ಅಯ್ಯೋಯ್ಯೋ, ಎಂತ ಕೆಟ್ಟ ಹೆಂಗ್ಸೈತ್ರಿ ಅದು.
ಮತ್ತ ಇಷ್ಟೆಲ್ಲ ಮಾಡಕ್ ಹೋಗಿ ಆಗೈತಿ, ನಾವ್ ಅವ್ರ ಮನಿಗ್ ನೋಡಕ್ ಹೋಗ್ಬೇಕ ಆಕಿನ್ನ? ಥೋ, ಮನಿಗಂತ ನೋಡ್ದವಕನಿಗ.
ಆದ್ರೂ ಏನಾರ ಆಗೋಲ್ಯಾಕ್ರಿ, ನಡೀರಿ.
ನೀ ಬೇಕಂದ್ರ ಹೋಬಾ, ರಾಮಗೂ ಬರಾಕ್ ಹೇಳೇನಿ, ನೀನು ರಾಮ ಕೂಡಿ ಹೋಬರಿ, ನಾ ಮನ್ಯಾಗ ಇರ್ತೇನೆ.
ಮಾವ.
ಈಗ ನೀನು ಹೋಗಂತ ಹೇಳ್ಬೇಡ ವಾಸಿತ, ನನ್ಗ ಆಗಂಗಿಲ್ಲ ನೋಡು.
ಹಂಗಲ್ರಿ ಮಾವ.
ಹಂಗೂ ಇಲ್ಲ ಹಿಂಗೂ ಇಲ್ಲ, ಅಕ್ಕಿನಂತರೂ ನಾನು ಎಳ್ಳು ನೀರು ಬಿಟ್ಟ ಬಿಟ್ಟೈತಿ, ನನಗೂ ಅಕ್ಕಿಗೂ ಸಂಬಂಧನ ಇಲ್ಲ.
ನೋಡುವ ಸೀತಾ, ಏನ್ ಹೇಳಿದ್ರು ನಿಮ್ಮ ಮಾವ ಕೇಳವಲ್ರಾಗಾರ. ಈಗ ಹೋಗಿಲ್ಲ ಅಂದ್ರೆ ಚಂದ ಅನಿಸುತ್ತೆ, ನಾ ಹೇಳಿ ನೋಡೋಣ.
ತಡೀರತ್ತಿ, ನಾ ಎಲ್ಲ ಮಾತಾಡ್ತೇನೆ.
ಬಾವ, ಅದೇನ್ ಹೇಳ್ತೀಯೋ ಬಿಡ್ತೀಯೋ ನನಗೆ ಗೊತ್ತಿಲ್ಲ ಬಾ.
ಮಾವ ಈಗ ನೋಡ್ರಿ, ಅವ್ರು ಹಂಗಿರ್ಬೋದ್ರಿ, ಅಂದ್ರೆ ಪ್ರೀತಿಯವ್ರ ಮಮ್ಮಿ ಹಂಗಿರ್ಬೋದ್ರಿ, ಆದ್ರೆ ಅವ್ರ ಅಪ್ಪಾಜಿ ಚಲೋ ಅದಾರಿಲ್ರಿ?
ಏ ಅವನು ಭಾಳ ಒಳ್ಳೆ ಮನುಷ್ಯ ಅವ.
ಹೌದಲ್ರಿ. ಈಗ ನೀವು ಅವ್ರ ಮಮ್ಮಿ ಮುಖ ನೋಡಿ ಹೋಗ್ಬೇಡ್ರಿ, ಅವ್ರ ಅಪ್ಪಾಜಿ ಮುಖ ನೋಡಿ ಹೋಗ್ಬರ್ರಿ.
ಆದ್ರೂ ನಾ ಬೇಕಂದ್ರ ಅವ್ರ ಅಪ್ಪನ ಆಮೇಲೆ ಬೆಟ್ಟ ಹಾಕೇನಂತ, ಆಕಿನ್ ನೋಡಕ್ ಮಾತ್ರ ನಾ ಹೋಗಂಗಿಲ್ಲ.
ಅಲ್ರಿ ಮಾವ, ಈಗ ನೀವು ಹೋಗಿಲ್ಲ ಅಂತ ಇಟ್ಕೊಳ್ರಿ, ಪ್ರೀತಿ ಅಕ್ಕಗ ನಮ್ಮ ಮನೆ ಮೇಲೆ ದ್ವೇಷ ಬೆಳೆಯೋಂಗಿಲ್ಲ. ನಾವು ಮಾಡೋಂಥ ಸಣ್ಣ ಪುಟ್ಟ ತಪ್ಪುಗಳ ನಮ್ಮ ಮನ್ಯಾಗಿನ ಮಂದಿ ನಡುವ ಬಿರುಕಾಗ ಕಾರಣ ಆಕೇತ್ರಿ.
ಹೌದ್ರಿ, ಆ ಹುಡುಗಿ ಹೇಳಾತಿದ್ ಖರೆ ಐತಿ. ನಾಳೆ ಅವ್ರ ಅವ್ಗ ಅದ ಕಾರಣ ಸಿಕ್ಬಿಡ್ತೈತಿ. ನನಗಿಷ್ಟ ಆದ್ರೂ ನಿಮ್ಮ ಮಾವ ನೋಡಕ್ ಬಂದಿಲ್ಲ ಹಂಗ ಹಿಂಗ ಅಂತಾರ. ನಡೀರಿ ಅಂತ ಮಾತುಗಳಿಗೆ ಯಾಕೆ ಆಸ್ಪದ ಕೊಡೋಣ?
ಇಲ್ವಾ, ನೀ ಏನಾರ ಹೇಳ, ನಾ ಬರೋಂಗಿಲ್ಲ. ಬೇಕಾದ್ರೆ ನಾ ಪ್ರೀತಿ ಹತ್ರ ಮಾತಾಡ್ತೇನೆ.
ಮಾವ ನನ್ನ ಮಾತು ಕೇಳ್ತೀರಾ ಇಲ್ಲ ನೀವು?
ಕೇಳ್ತೇನ್ವಾ, ಆದ್ರೆ ಈ ವಿಷಯದಾಗ ಕೇಳೋಂಗಿಲ್ಲ.
ಆತ್ ಬಿಡ್ರಿ ಮಾವ.
ನೋಡ್ರಿ, ನೀವು ಮಾಡೋದಿರ್ಲಿ, ಆಕಿ ಸೀತಾ ಸಹಿತ ಬೇಜಾರ್ ಮಾಡ್ಕೊಂಡು ಹೊಂಟ.
ಅವ ಸೀತಾ.
ಇಲ್ರಿ ಮಾವ, ನೀವು ಅಲ್ಲಿ ಹೋಗ್ತೇನೆ ಅಂದ್ರೆ ಅಷ್ಟೇ ಮಾತಾಡ್ತೇನೆ, ಇಲ್ಲ ಅಂದ್ರೆ ನಾನೇನು ಮಾತಾಡಕ್ಕೆ ಹೋಗಂಗಿಲ್ಲ.
ಆತ್ವಾ, ನಿನಗರ ಯಾಕೆ ಬೇಸರ ಮಾಡ್ಲಿ ನಾನು, ನೀನ್ ಸಲುವಾಗಿ ಹೋಕ್ಕೇನಿ. ಆದ್ರ ಆಕಿನಂತಲ್ಲಿ ಹೋಗಿ ಮಾತಾಡಂಗಿಲ್ಲ ನೋಡುವ, ಬೀಗ್ತಿ ಹತ್ರ ಮಾತ್ರ ಹೋಗಿ ಮಾತಾಡನ್ ಬೇಡ.
ಆತ್ರಿ ಮಾವ.
ಆತ?
ಹ್ಞೂ ಆತ್ರಿ. ನೀವು ಬೇಕಂದ್ರ ಅಲ್ಲೇ ಒಳಗ ನನ್ನ ಜೋಡಿ ಬರ್ರಿ, ನೀವೇನು ಮಾತಾಡ್ಬೇಡ್ರಿ, ನಾನು ಮಾತಾಡ್ತೇನೆ.
ಅಲ್ಲಿ ಒಳಗೂ ಬರಂಗಿಲ್ಲ ನಾ.
ಅಲ್ರಿ, ಅಲ್ಲಿ ತನಕ ಬಂದಿರ್ತೀರಿ, ಒಳಗ್ ಬಂದ್ ನಿಲ್ಲಕ್ ನಿಮ್ದೇನ್ ಗಂಟು ಹೋಕೇತಿ?
ನೋಡುವ ಸೀತಾ, ಅಲ್ಲಿ ತನಕ ಹೋಗಾಕ ಒಪ್ಕೊಂಡೇನಿ, ಈಗ ನೋಡು ಒಳಗ್ ಬಂದು ನಿಂತ್ಕೋಬೇಕಂತ.
ಹೌದಲ್ರಿ ಮಾವ, ಅತ್ತಿ ಹೇಳೋದ್ರೊಳಗೆ ಏನು ತಪ್ಪೈತಿ? ಅಲ್ಲಿ ಹೋಗಿ ನಿಂತ್ಕೊಳ್ರಿ, ನೀವೇನು ಮಾತಾಡೋದು ಬೇಡ, ಅತ್ತಿನ ಏನು ಬೇಕು ಮಾತಾಡಿ ಈ ಕಡೆ ಬರ್ತಾರ.
ಆತ, ಆದ್ರ ಇನ್ಮೇಲೆ ಆಕಿಗೆ ಮಾತ್ರ ನಾ ಮನೆಗೆ ಎಂಟ್ರಿ ಇಲ್ಲ.
ಮುಂದಿಂದ ಮುಂದ್ರಿ, ಈಗ ನಡೀರಿ.
ಆತ್ ತಗೋ, ರಾಮ ಬರ್ಲಿ, ಬಂದ್ಮೇಲೆ ಹೋಗೋಣಂತ. ಸೀತಾ, ಏನಾರು ನಾಷ್ಟ ಮಾಡಿದಿಲ್ವಾ?
ಆಗೈತ್ರಿ ಮಾವ, ನಿಮ್ಗೂ ರೊಟ್ಟಿ ಪಲ್ಯ ಮಾಡೇನಿ, ಬರ್ರಿ ಹಾಕೊಡ್ತೇನೆ.
ನಡಿವಾ. ನೀ ಏನ್ ವಿಚಾರ ಮಾಡಕತ್ತಿ? ಬಾಲೆ, ಇನ್ನೊಂದೆರಡು ರೊಟ್ಟಿ ಹೊಡೆದು ಹೋಗೋಣಂತ.
ಬರ್ರಿ.